ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಂತಹ ಉಗ್ರ ಕೃತ್ಯದ ನಂತರ ಭಾರತದ ನಡೆ ಯಾವ ರೀತಿಯಾಗಿ ಇರುತ್ತೆ, ಉಗ್ರರ ವಿರುದ್ಧ ಭಾರತ ಯಾವ ರೀತಿಯಾಗಿರುವಂತಹ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಕುತೂಹಲ ಇದೆ. ಭಾರತ ಯಾವ ರೀತಿಯಾಗಿ ತನ್ನ ಮುಂದಿನ ಕಾರ್ಯಾಚರಣೆಯನ್ನ ನಡೆಸುತ್ತೆ ಅಂತ ಹೇಳಿ ಆ ಹಿನ್ನೆಲೆಯಲ್ಲೇ ಸತತವಾಗಿರುವಂತಹ ಮೀಟಿಂಗ್ಗಳು ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಮನೆಯಲ್ಲಿ ಹೈ ವೋಲ್ಟೇಜ್ ಸರಣಿ ಸಭೆಗಳು ಆಗಿದೆ. ಈ ಒಂದು ಸಭೆಯ ನಂತರ ರಾಜನಾಥ್ ಸಿಂಗ್, ಅಮಿತ್ ಶಾ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತ್ಯೇಕ ಸಭೆಯನ್ನು ನಡೆಸಿದ್ದಾರೆ. ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ ಈ ಮೂವರು ನಾಯಕರ ಪ್ರತ್ಯೇಕ ಚರ್ಚೆ. ಒಂದ್ ಕಡೆಯಲ್ಲಿ ಭದ್ರತಾ ವ್ಯವಹಾರಗಳ ಸಮಿತಿ ಸಂಪುಟ ಸಭೆ ನಡೆಯಿತು. ಅದಾದ ನಂತರ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ, ಆರ್ಥಿಕ ವ್ಯವಹಾರಗಳ ಸಂಪುಟ ಸಭೆ, ಅದಾದ ನಂತರ ರಾಜನಾಥ್ ಸಿಂಗ್, ಅಮಿತ್ ಶಾ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತ್ಯೇಕವಾಗಿ ಮಾತಾಡಿದ್ದಾರೆ. ಪ್ರತ್ಯೇಕ ಚರ್ಚೆ ಆಗಿದೆ. ಯಾವ ವಿಚಾರವಾಗಿ ಈ ಸಂದರ್ಭದಲ್ಲಿ ಚರ್ಚೆ ನಡೆಯಿತು? ಈ ಮೂವರು ನಾಯಕರ ಪ್ರತ್ಯೇಕ ಚರ್ಚೆ ಈಗ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ರಕ್ಷಣಾ ಸಚಿವರು, ಗೃಹ ಸಚಿವರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತ್ಯೇಕವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಬೆಳಗಿನಿಂದಲೂ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಮನೆಯಲ್ಲಿ ಸತತ ಹೈ ವೋಲ್ಟೇಜ್ ಸರಣಿ ಸಭೆಗಳು ಆಗಿದೆ. ಸೇನಾ ಕಾರ್ಯಾಚರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಎಲ್ಲ ಮೀಟಿಂಗ್ಗಳು ಕೂಡ ಬಹಳ ಮುಖ್ಯ. ಇದರ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಕ್ಷಣಾ ಸಚಿವರು ಹಾಗೂ ಅಮಿತ್ ಶಾ ಅವರ ಜೊತೆಗೆ ಪ್ರತ್ಯೇಕವಾದಂತಹ ಚರ್ಚೆಯನ್ನು ನಡೆಸಿದ್ದಾರೆ. ಇನ್ನು ಸೇನೆಗೆ ಪರಮಾಧಿಕಾರವನ್ನ ನೀಡಲಾಗಿದೆ. ನಿನ್ನೆ ನಡೆದಂತಹ ಮೀಟಿಂಗ್ನಲ್ಲಿ ಈ ಒಂದು ಸೂಚನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ನೌಕಾಪಡೆ ಯುದ್ಧಕ್ಕೆ ಸನ್ನದ್ಧ ಆಗಿದೆ. ಭಾರತೀಯ ನೌಕಾಪಡೆ ಪಾಕಿಸ್ತಾನಕ್ಕೆ ಸಂದೇಶವನ್ನ ರವಾನೆ ಮಾಡಿದೆ. ಯಾವ ಗುರಿಯೂ ದೂರ ಅಲ್ಲ, ಯಾವ ಸಮುದ್ರವೂ ದೊಡ್ಡದಲ್ಲ, ಯಾವುದೇ ಸಮಯದಲ್ಲಿ ಎಲ್ಲಾದರೂ ಹೇಗಾದರೂ ಸಿದ್ಧ. ಯುದ್ಧ ಸನ್ನದ್ಧ ಸ್ಥಿತಿಯಲ್ಲಿರುವಂತಹ ನೌಕಾಪಡೆಯಿಂದ ಈ ಸಂದೇಶ ಈಗ ರವಾನೆ ಆಗಿದೆ. ಅರಬ್ಬಿ ಸಮುದ್ರದಲ್ಲಿ ತಾಲೀಮನ್ನ ನಡೆಸ್ತಾ ಇದೆ ಭಾರತೀಯ ನೌಕಾಸೇನೆ. ಭಾರತೀಯ ವಾಯುಸೇನೆ ಹಾಗೂ ನೌಕಾಸೇನೆ ಸಮರಾಭ್ಯಾಸವನ್ನ ನಡೆಸ್ತಾ ಇದೆ. ಸತತವಾದಂತಹ ಸಮರಾಭ್ಯಾಸ ನಡೀತಾ ಇರುವಂತಹ ಸಂದರ್ಭದಲ್ಲಿ ಇಂಡಿಯನ್ ನೇವಿಯಿಂದ ಬಂದಿರುವಂತಹ ಈ ಸಂದೇಶ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.